ನಮಸ್ತೆ ಸಹೃದಯಿಗಳೇ. ಜಂತೂನಾಂ ನರಜನ್ಮ ದುರ್ಲಭಂ ಅಂತ ಹೇಳಿದೆ. ಮನುಷ್ಯನ ಈ ಶರೀರ ಅನ್ನುವಂಥದ್ದು ಈ ಆತ್ಮಕ್ಕೆ ಎಷ್ಟೋ ಜನ್ಮಗಳ ನಂತರ ಲಭ್ಯವಾಗಿದೆ. ಏನಕ್ಕೋಸ್ಕರ ಭಗವಂತ ಈ ಶರೀರನ ಕೊಟ್ಟಿದ್ದಾನೆ ಅಂತಂದರೆ, ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದೆ. ಧರ್ಮ ಸಾಧನೆಯನ್ನು ಮಾಡುವುದಕ್ಕೋಸ್ಕರ ಈ ಶರೀರ ಭಗವಂತ ನಮಗೆ ಕೊಟ್ಟಿದ್ದಾನೆ. ಧರ್ಮ ಅಂದರೆ ಯಾವುದು ಅಂತ ಕೇಳಿದರೆ, ಉಪನಿಷತ್ತು ಉಪದೇಶ ಮಾಡುತ್ತೆ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ ಅಂತೇಳಿ ತಂದೆ ತಾಯಿ ಗುರು ದೈವ ಇವರಲ್ಲಿ ಮೊದಲಾಗಿ ನಾವು ದೇವರನ್ನು ನೋಡಬೇಕು, ದೇವರ ಆರಾಧನೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ನಾವು ಸತಿಚಿತ್ತ ಆನಂದ ಸ್ವರೂಪಿಣಿಯಾದಂಥ ಜಗಜ್ಜನನಿಯ ಆರಾಧನೆಯಲ್ಲಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಆ ಮಹಾ ತ್ರಿಪುರ ಸುಂದರಿಯ ಆರಾಧನೆಯನ್ನು ಮಾಡುವಂಥದ್ದು ಕೂಡ ರೂಢಿ. ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿ ತಾತಗುಣಿ ಸಮೀಪ ಭೈರಸಂದ್ರ ಗ್ರಾಮದಲ್ಲಿ ಜಗಜ್ಜನನಿ ಮೂಕಾಂಬಿಕೆಯ ದೇವಾಲಯವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಹಸಿರು ವಾತಾವರಣ, ಅದೇ ರೀತಿಯಾಗಿ ಬೆಳಗಿನ ಜಾವ ನವಿಲುಗಳು, ಕೋಗಿಲೆಗಳು ಎಲ್ಲ ಇಲ್ಲಿ ಸುಶ್ರಾವ್ಯವಾಗಿ ಆ ತಾಯಿಯ ಸೇವೆ ಮಾಡುವಂತಹ ವಾತಾವರಣ ಇದೆ. ತ್ರಿಕಾಲ ಪೂಜೆಯೂ ಆಗಿ ಆ ಜಗಜ್ಜನನಿಯ ಆರಾಧನೆ ಪ್ರತಿದಿನ ಮಹಾಗಣಪತಿ ಹೋಮ ನಡೀತದೆ. ಬೇರೆ ಬೇರೆ ರೀತಿಯಾದಂತಹ ಎಲ್ಲ ರೀತಿಯಾದಂತಹ ಸಪ್ತಶತಿ ಪಾರಾಯಣ ಇರ್ಬೋದು, ಚಂಡಿಕಾ ಹೋಮ ಇರ್ಬೋದು, ಅಥವಾ ಯಾವುದೇ ರೀತಿಯಾದಂತಹ ವೈಯಕ್ತಿಕ ಸಮಸ್ಯೆಗಳಿಗೆ ಜಾತಕವನ್ನು ಕೂಡ ನೋಡಿ ಅವರದ್ದೇ ಆದಂತಹ ಯಾವುದೇ ರೀತಿಯಾದಂತಹ ಗ್ರಹ ದೋಷಗಳಿದ್ದರೆ ಅದಕ್ಕೆ ಪರಿಹಾರವನ್ನು ಕೂಡ ಮಾಡ್ತೇವೆ. ಅದೇ ರೀತಿಯಾಗಿ ಶಾರೀರಿಕವಾಗಿ ಇರುವಂತಹ ಬಾಧೆಗಳಿಗೆ ಯಂತ್ರವನ್ನು ಕೂಡ ತಾಯಿಯ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಡ್ತದೆ. ವಿವಾಹಾದಿಗಳಿಗೋಸ್ಕರ ಸ್ವಯಂವರ ಪಾರ್ವತಿ ಹೋಮ ಇರ್ಬೋದು, ಅಥವಾ ಆರೋಗ್ಯ ಭಾಗ್ಯಕ್ಕೋಸ್ಕರ ಮಹಾಮೃತ್ಯುಂಜಯ ಹೋಮ, ಧನ್ವಂತರಿ ಹೋಮ ಇತ್ಯಾದಿ ಎಲ್ಲ ರೀತಿಯ ಹೋಮಗಳನ್ನು ಕೂಡ ತಾಯಿಯ ಸನ್ನಿಧಿಯಲ್ಲಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಆ ಜಗಜ್ಜನನಿಯ ದರ್ಶನ, ಪ್ರದಕ್ಷಿಣೆ, ನಮಸ್ಕಾರ ಮಾಡ್ತು ಅಂತಂದರೆ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಎಲ್ಲಿ ಭಗವತಿಯ ಸಾನ್ನಿಧ್ಯ ಇರುತ್ತೋ ಅಂತಹ ಜಾಗದಲ್ಲಿ ಪ್ರದಕ್ಷಿಣೆ ನಮಸ್ಕಾರ ಮಾಡುವುದರಿಂದ ಎಲ್ಲ ರೀತಿಯಾದಂಥ ಜನ್ಮ ಜನ್ಮಾಂತರಗಳ ದುರಿತಗಳೆಲ್ಲ ದೂರ ಆಗ್ತದೆ. ದುರ್ಗೆ ಸ್ಮೃತ ಹರಸಿ ಭೀತಿಮಶೇಷ ಜಂತೋಹೋ ಸ್ವಸ್ಥೇ ಸ್ಮೃತ ಮತಿಮತೀವ ಶುಭಾಂ ದದಾಸಿ ದಾರಿದ್ರ್ಯ ದುಃಖ ಭಯಹಾರಿಣಿಕಾತ್ವದನ್ಯ ಸರ್ವೋಪಕಾರಕರಣಾಯ ಸದಾರ್ಧ ಚಿತ್ತ ಅಂತ ಹೇಳಿದೆ. ಆ ದುರ್ಗತಿಯಿಂದ ಸದ್ಗತಿಯೆಡೆಗೆ ಸಾಗಲಿಕ್ಕೆ ನಮಗೆ ಜಗಜ್ಜನನಿಯ ಅನುಗ್ರಹ ಅತ್ಯವಶ್ಯಕ. ಯಾವುದೇ ರೀತಿಯಾದಂತಹ ಕಷ್ಟಗಳು ಬಂದೊದಗಿದಾಗ ಆಪದಿ ಕಿಂಕರಣೀಯಂ ಅಂತಂದರೆ ಜಗಜ್ಜನನಿಯ ಸ್ಮರಣೆ ಮಾಡಬೇಕು ಅಂತ ಹೇಳಿದೆ. ಅಂತಹ ಜಗಜ್ಜನನಿಯ ಪರಿಪೂರ್ಣವಾದಂತಹ ಸಾನ್ನಿಧ್ಯ ಬೆಂಗಳೂರಿನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತಿದೆ. ಎಲ್ಲರೂ ಬಂದು ತಾಯಿಯ ಅನುಗ್ರಹವನ್ನು ಪಡೆಯುವ ಅವಕಾಶ ಇಲ್ಲಿದೆ. ಮೂರು ಹೊತ್ತು ತ್ರಿಕಾಲದಲ್ಲಿಯೂ ಪೂಜೆ ಆಗ್ತದೆ, ಪಾರಾಯಣಗಳು ನಡೀತದೆ, ಯಜ್ಞಾದಿಗಳು ಮಾಡಲಿಕ್ಕೆ ಸ್ಥಳಾವಕಾಶ ಕೂಡ ಇದೆ. ಎಲ್ಲ ರೀತಿಯಾದಂತಹ ಕಷ್ಟಗಳ ಪರಿಹಾರಕ್ಕೆ ಬೇಕಾದಂತಹ ಹೋಮಾದಿಗಳನ್ನು ಕೂಡ ಮಾಡ್ತದೆ. ಹಾಗಾಗಿ ಯಾರಿಗೇ ಆಗಲಿ ಆ ತಾಯಿಯ ದರ್ಶನ ಮಾಡಬೇಕು ಅನ್ನುವವರು ಗೂಗಲ್ ಮ್ಯಾಪ್ನಲ್ಲಿ ಮೂಕಾಂಬಿಕಾ ಸನ್ನಿಧಿ ಅಂತ ಹಾಕಿದ್ರೆ ಇಲ್ಲಿಗೆ ಬರ್ಬೋದು. ಮತ್ತೂ ಕೂಡ ವಿಚಾರಗಳನ್ನು ತಿಳಿಬೇಕು ಅಂತಿದ್ರೆ ಏನಿಲ್ಲಿ ಫೋನ್ ನಂಬರ್ ಕಾಣಿಸ್ತಾ ಇದೆ, ಅದಕ್ಕೆ ಫೋನ್ ಮಾಡಿ ವಿಚಾರನ ತಿಳ್ಕೊಂಡು ಆ ತಾಯಿಯ ಸನ್ನಿಧಿಗೆ ಬಂದು ಅಮ್ಮನವರ ದರ್ಶನ ಮಾಡಿ ಜಗಜ್ಜನನಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊಳ್ತೀವಿ. ನಮಸ್ತೆ.